ಬೋರ್ವೆಲ್ಗೆ ಬಿದ್ದ ಮತ್ತೊಂದು ಹಸುಳೆ, 56 ಗಂಟೆಗಳ ಕಾರ್ಯಾಚರಣೆ ವಿಫಲ. ಪ್ರತಿ ವರ್ಷ ಭಾರತದಲ್ಲಿ ಬೋರ್ವೆಲ್ ದುರಂತಗಳು ಅನೇಕರ ಪ್ರಾಣ ತೆಗೆದುಕೊಳ್ಳುತ್ತಿವೆ. ಇತ್ತೀಚಿನ ಉದಾಹರಣೆಯಾಗಿ ರಾಜಸ್ಥಾನದ ದೌಸಾ ಜಿಲ್ಲೆಯಲ್ಲಿ 5 ವರ್ಷದ ಬಾಲಕ ಆರ್ಯನ್ನ ದುರಂತವನ್ನು ಗುರುತಿಸಬಹುದು. ಆಳವಾದ ಬೋರ್ವೆಲ್ಗೆ ಬಿದ್ದ ಬಾಲಕನನ್ನ 56 ಗಂಟೆಗಳ ಸತತ ರಕ್ಷಣಾ ಕಾರ್ಯಾಚರಣೆಗಳ ನಂತರ ಹೊರತೆಗೆದರೂ ಆತನನ್ನ ಉಳಿಸಲು ಸಾಧ್ಯವಾಗಲಿಲ್ಲ. ಡಿಸೆಂಬರ್ 10ರಂದು ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಮೈದಾನದಲ್ಲಿ ಆಟವಾಡುತ್ತಿದ್ದ ಆರ್ಯನ್ ಆಕಸ್ಮಿಕವಾಗಿ 150 ಅಡಿ ಆಳದ ಬೋರ್ವೆಲ್ನಲ್ಲಿ ಬಿದ್ದನು. ತಕ್ಷಣವೇ ರಕ್ಷಣಾ ಕಾರ್ಯಾಚರಣೆ ಪ್ರಾರಂಭವಾಯಿತು. ಬೋರ್ವೆಲ್ನೊಳಗೆ ಆಮ್ಲಜನಕ ಪೂರೈಸಲು ಪೈಪ್ ಹಾಕಲಾಯಿತು ಮತ್ತು ಆತನ ಸ್ಥಿತಿಯನ್ನು ಗಮನಿಸಲು ಕ್ಯಾಮೆರಾ ಬಳಕೆಯಾಯಿತು. ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ತಂಡಗಳು ಡ್ರಿಲ್ಲಿಂಗ್ ಮೆಷಿನ್ಗಳ ಮೂಲಕ ಸಮಾನಾಂತರ ಹೊಂಡ ತೋಡಲು ಪ್ರಯತ್ನಿಸಿದರೂ ತಾಂತ್ರಿಕ ದೋಷಗಳು ಮತ್ತು ನೀರಿನ ಸಮಸ್ಯೆಗಳಿಂದ ರಕ್ಷಣಾ ಕಾರ್ಯ ಅಸಾಧ್ಯವಾಯಿತು. ಬಾಲಕನನ್ನ ಹಗ್ಗದ ಮೂಲಕ ಬೋರ್ವೆಲ್ನಿಂದ ಹೊರತೆಗೆದು ಆಸ್ಪತ್ರೆಗೆ ಸಾಗಿಸಲಾಯಿತು. ಆದರೆ ಆಸ್ಪತ್ರೆಯಲ್ಲಿ ಸಾವನ್ನ ಘೋಷಿಸಲಾಯಿತು. ಹೀಗೆ ಭಾರತದಲ್ಲಿ ಬೋರ್ವೆಲ್ ದುರಂತಗಳು ಸಾಮಾನ್ಯವಾಗುತ್ತಿವೆ. 2006ರಿಂದ 2023ರವರೆಗೆ ಹತ್ತಾರು ಬಾಲಕರು ಮತ್ತು ಪ್ರಾಣಿಗಳು ಬೋರ್ವೆಲ್ಗಳಿಗೆ ಬಿದ್ದು ಮೃತಪಟ್ಟಿದ್ದಾರೆ. ಪ್ರಮುಖ ಉದಾಹರಣೆಗಳು ಇಲ್ಲಿವೆ, ನೋಡೋಣ. 2006ರಲ್ಲಿ karnataka ದ ಹರ್ಷಿತ್ ಎನ್ನುವ 6 ವರ್ಷದ ಮಗು ಬೋರ್ವೆಲ್ನಲ್ಲಿ ಬಿದ್ದು ಮೃತಪಟ್ಟಿತು. ಈ ದುರಂತ ಭಾರತದಲ್ಲಿ ಮೊದಲ ಬಾರಿಗೆ ಬೋರ್ವೆಲ್ ದುರಂತಗಳ ವಿರುದ್ಧ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆದಿತ್ತು. 2009ರಲ್ಲಿ ಪ್ರೀಮ್ಸ್, ಹರಿಯಾಣ. 50 ಅಡಿ ಆಳದ ಬೋರ್ವೆಲ್ನಲ್ಲಿ 48 ಗಂಟೆಗಳ ಕಾಲ ಸಿಲುಕಿದ್ದ 5 ವರ್ಷದ ಪ್ರೀಮ್ಸ್ ಅವರನ್ನ ಜೀವಂತವಾಗಿ ರಕ್ಷಿಸಲಾಯಿತು. ಈ ಘಟನೆ ಬಳಿಕ ದೇಶಾದ್ಯಂತ ನಿರ್ಲಕ್ಷಿತ ಬೋರ್ವೆಲ್ಗಳನ್ನು ಮುಚ್ಚುವ ಅಗತ್ಯವನ್ನು ಪುನರುಚ್ಚರಿಸಲಾಯಿತು. ಇನ್ನು 2019ರಲ್ಲಿ ಸುಜಿತ್ ವಿಲ್ಸನ್, ತಮಿಳುನಾಡು. 100 ಅಡಿ ಆಳದ ಬೋರ್ವೆಲ್ನಲ್ಲಿ 80 ಗಂಟೆಗಳ ಕಾಲ ಸಿಲುಕಿದ್ದ 2 ವರ್ಷದ ಸುಜಿತ್ ಅವರನ್ನ ರಕ್ಷಿಸಲು ಮಾಡಿದ ಪ್ರಯತ್ನಗಳೆಲ್ಲ ವಿಫಲವಾದವು. 2022 ಚಾಂಬಲ್ ಹಂತಕರು, ಉತ್ತರ ಪ್ರದೇಶ. ಅನೇಕ ಬೋರ್ವೆಲ್ಗಳನ್ನು ಮುಚ್ಚದೇ ಇಡುವುದರಿಂದ ಗ್ರಾಮದ ಪ್ರಾಣಿಗಳನ್ನು ಕಳೆದುಕೊಂಡ ಗ್ರಾಮಸ್ಥರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆಳವಾದ ಬೋರ್ವೆಲ್ಗಳಿಗೆ ಸಮರ್ಪಕ ಕವರ್ಗಳನ್ನು ಹಾಕದಿರುವುದೇ ಇಂತಹ ದುರಂತಗಳಿಗೆ ಕಾರಣ ಎಂಬ ನೂರಾರು ಉದಾಹರಣೆಗಳು ನಮ್ಮೆದುರಿಗೆ ಇದ್ದರೂ ನಾವು ಎಚ್ಚೆತ್ತುಕೊಳ್ಳುವುದಿಲ್ಲ. ಸರ್ಕಾರ ಬೋರ್ವೆಲ್ಗಳನ್ನು ಮುಚ್ಚದೇ ಇಡುವವರಿಗೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಬೋರ್ವೆಲ್ ರಕ್ಷಣಾ ಕಾರ್ಯಾಚರಣೆಗಳಿಗೆ ಸುಧಾರಿತ ರೋಬೋಟಿಕ್ ತಂತ್ರಜ್ಞಾನವನ್ನು ಬಳಸಬೇಕು. ಸಾರ್ವಜನಿಕರು ಬೋರ್ವೆಲ್ಗಳ ಬಗ್ಗೆ ಜಾಗರೂಕರಾಗಿರಬೇಕು. ಮಕ್ಕಳ ಆಟದ ಸ್ಥಳಗಳಲ್ಲಿ ಬೋರ್ವೆಲ್ಗಳನ್ನು ಮುಚ್ಚಲು ಕ್ರಮ ಕೈಗೊಳ್ಳಬೇಕು. ಇಂತಹ ಘಟನೆಗಳು ಪುನರಾವರ್ತನೆ ಆಗದಂತೆ ಕಾರ್ಯಾಚರಣೆ, ಜಾಗೃತಿ ಮತ್ತು ಕಠಿಣ ಕಾನೂನು ಜಾರಿಗೆ ಸಮಯ ಬಂದಿದೆ.